ಹೊಟ್ಟೆಗೆ ಇಟ್ಟಿಲ್ಲ, ಸೂರಿಲ್ಲ ನಿನಗೆ, ಅವಿದ್ಯಾವಂತನಾಗಿದೆಯಾ ಅಂತ ಕೇಳಿದ್ರೆ, ನನ್ನ ಕರ್ಮ ಸ್ವಾಮಿ ಇದು, ಯಾರೋ ಹೇಳ್ಕೊಟ್ಬಿಟ್ಟವ್ರೆ ನಮಗೆ ಶುದ್ಧವಾಗಿ. ಅದಕ್ಕೆ ನೀರೆರೆದು ಎರೆದು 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 ಗಟ್ಟಿ ಮಾಡ್ಬಿಟ್ಟಿದ್ದಾರೆ. ಕರ್ಮ ಸ್ವಾಮಿ ಇದು. ನಾನು ಹಿಂದಿನ ಜನ್ಮದಲ್ಲಿ ನಾನು ಬಹಳ ಪಾಪದ ಕೆಲಸ ಮಾಡಿಬಿಟ್ಟಿದ್ದೆ, ಅದಕ್ಕೆ ಈ ಜನ್ಮದಲ್ಲೆಲ್ಲ ಹಿಂಗಾಗೋಗ್ಬಿಟ್ಟದೆ ಅಂತ ಇನ್ನೂ ನಂಬ್ಕೊಳ್ತಕ್ಕಂಥ ಜನ ಇದ್ದಾರೆ. I don't know ನಿಮ್ಮಲ್ಲಿ ಎಷ್ಟು ಜನ ನಂಬ್ಕೊಂಡಿದ್ದಾರೋ ಇಲ್ಲ ಗೊತ್ತಿಲ್ಲ. ನಂಬ್ಕೊಂಡಿರ್ತಕ್ಕಂಥ ಜನ ಇವತ್ತಿಗೂ ಇದ್ದಾರೆ. ಆಮೇಲೆ ನೀನ್ ಯಾಕಪ್ಪ ಹಿಂಗಾಗ್ಬಿಟ್ಟಿದ್ಯಾ, ಕಷ್ಟದಲ್ಲಿದ್ಯಾ ನೀನು ಅಂತಂದ್ರೆ, ನನ್ನ ಹಣೆ ಬರ ಸ್ವಾಮಿ, ನಾ ಏನ್ ಮಾಡ್ಲಿ ಅಂತ ನಾನು. ಇದು ಬಹಳ ಜನ ಹೇಳ್ತಾರೆ, ವಿದ್ಯಾವಂತರು ಕೂಡ ಹೇಳ್ತಾರೆ. ಕುವೆಂಪು ಅವರು ಸ್ವತಂತ್ರ ಪೂರ್ವದಲ್ಲಿ, ಸ್ವತಂತ್ರ ನಂತರ, ಸ್ವಾತಂತ್ರ್ಯ ನಂತರ ಎಲ್ಲ ವಿಚಾರಗಳ ಬಗ್ಗೆ ಸ್ಪಷ್ಟತೆಯನ್ನ ಹೇಳಿದ್ದಾರೆ. ವೈಚಾರಿಕತೆ ಹೇಗಿರ್ಬೇಕು ಅಂತಕ್ಕಂಥದ್ರ ಬಗ್ಗೆ ಮಾತಾಡಿದ್ದಾರೆ, ವೈಜ್ಞಾನಿಕತೆ ಹೇಗಿರ್ಬೇಕು ಅಂತಕ್ಕಂಥದ್ದನ್ನು ಮಾತಾಡಿದ್ದಾರೆ. ಇವೆಲ್ಲ ಇಷ್ಟೆಲ್ಲ ಆದರೂ ಕೂಡ ಮಾತಾಡ್ತೀವಿ, ಪ್ರತಿಪಾದನೆ ಮಾಡ್ತೀವಿ, ಆದರೆ ಜಾರಿನಲ್ಲಿ ತರ್ತಕ್ಕಂಥ, ಅನುಷ್ಠಾನದಲ್ಲಿ ತರ್ತಕ್ಕಂಥ ಪ್ರಯತ್ನವನ್ನು ಮಾಡಲ್ಲ. ನಮಗೆ ಸ್ವಲ್ಪ ರಾಜಕಾರಣಿಗಳಿಗೆ ನಿರ್ಬಂಧಗಳು ಜಾಸ್ತಿ ಇರೋದು, ಇವ್ರಿಗೆ ಕಮ್ಯುನಿಸ್ಟ್ನವ್ರಿಗೆ ಅಷ್ಟೊಂದಿಲ್ಲ ಅನ್ನೋ ಕಾಣ್ತದೆ. ಸಾಹಿತಿಗಳಿಗೆ ಇಲ್ಲ, ಬೇರೆಯವರಿಗೆಲ್ಲ ಇರೋ ಪ್ರಜೆಗಳಿಗೆಲ್ಲ ಇರ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮಂಥವರಿಗೆ ಸ್ವಲ್ಪ ನಿರ್ಬಂಧಗಳು ಇರ್ತವೆ. ಆದರೂ ಆ ನಿರ್ಬಂಧಗಳನ್ನ ದಾಟಿ ನಾನು ಕೆಲವು ಮಾತುಗಳನ್ನ ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ.
ಈಗ ನಾನು ಸಾಮಾನ್ಯವಾಗಿ ದೇವಸ್ಥಾನಗಳಿಗೆ ಹೋಗಲ್ಲ. ಅದಕ್ಕೆ ನಾನು ಕುಂಕುಮ ಹಾಕಬಿಟ್ರು, ದೇವಸ್ಥಾನದಲ್ಲಿ ಕುಂಕುಮ ಹೋಗಿ ಕುಂಕುಮ ಹಾಕಬಿಟ್ರು ಅದಕ್ಕೂ ಒಂದು ಕತೆ ಕಟ್ಬಿಡ್ತೀನಿ. ನಾನು ಹಳ್ಳಿಗಳಲ್ಲಿ ಹೋಗ್ಲೇಬೇಕು ದೇವಸ್ಥಾನಗಳಿಗೆ. ನಾನು ರಾಜಕಾರಣಿ ಅಲ್ಲ, ಹೋಗದೆ ಹೋದ್ರೆ ಓಟ್ ಸಿಗಲ್ಲ ಅಲ್ಲಿ. ಒಂದ್ ವೇಳೆ ನಾ ದೇವಸ್ಥಾನಕ್ಕೆ ಹೋಗಲ್ಲ ಅಂತ ಬಂದ್ಬಿಟ್ಟೆ ಅಂತ ಇಟ್ಕೋಣ, ನೋಡಿ ಇವನ ಅಹಂಕಾರ ಎಷ್ಟಿದೆ, ನಾನು ದೇವಸ್ಥಾನಕ್ಕೆ ಬಂದಿಲ್ಲ, ಇವನು ಓಟ್ ಹಾಕೋದು ಬೇಡ ಅಂತ ತೀರ್ಮಾನ ಮಾಡ್ಬಿಡ್ತಾರೆ. ನೋಡಿ ಎಂಥ ನಿರ್ಬಂಧ ಇದೆ ನಮ್ಗೆ. ಆದ್ರೆ ಈ ಬರಗೂರು ರಾಮಚಂದ್ರಪ್ಪನವ್ರಿಗಿಲ್ಲ, ಅದು ಹಂಪ ನಾಗರಾಜನವ್ರಿಗಿಲ್ಲ, ಚಿದಾನಂದ ಗೌಡ್ರಿಗಿಲ್ಲ, ನಾಗಮೋಹನ್ ದಾಸ್ ಅವ್ರಿಗೆ ಇದ್ದಾಗಿಲ್ಲ ಅನ್ನೋ ಕಾಣಿಸುತ್ತೆ. ನಮ್ಗೆಲ್ಲ ಇಂಥವೆಲ್ಲ ಇರ್ತವೆ. ಬಟ್ ಆದ್ರೂ ನಾನು ಒಂದು ಕಾನೂನು ತಗೊಬಂದೆ, ಮೌಢ್ಯ ವಿರೋಧ ಕಾಯ್ದೆ. ಅದು ಅಫ್ಕೋರ್ಸ್ ಜಾರಿಯಾಗಿಲ್ಲ ಅಂತ ಇಟ್ಕ ಸತ್ಯ ಒಪ್ಪಬೇಕಾಗುತ್ತೆ, ಜಾರಿ ಮಾಡೋಕ್ಕಾಗಿಲ್ಲ. ಅನೇಕ ಕಾನೂನುಗಳೆಲ್ಲ ಜಾರಿ ಆಗೋದಿಲ್ಲ. ಈಗ ನಮ್ಮ ಸಂವಿಧಾನ ಇದೆ, ಸಂವಿಧಾನದಲ್ಲಿ ಕುವೆಂಪು ಹೇಳಿರ್ತಕ್ಕಂಥ ಎಲ್ಲ ವಿಚಾರಗಳು ಇದ್ದಾವೆ, ಬಸವಣ್ಣ ಹೇಳಿರ್ತಕ್ಕಂಥ ಎಲ್ಲ ವಿಚಾರಗಳು ಕೂಡ ಇದ್ದಾವೆ. ಬಟ್ ಬಹಳ ಜನ ಸಂವಿಧಾನ ಓದ್ಕೊಳ್ಳಲ್ಲ, ಸಂವಿಧಾನದ ಪೀಠಿಕೆ ತಿಳ್ಕೊಳ್ಳಲ್ಲ. ಇದು ನಮ್ಮ ಪರಿಸ್ಥಿತಿ. ಆದ್ರಿಂದ ಅದಕ್ಕೆ ನಾನು ಈ ಸಾರಿ ನಮ್ಮ ಸರ್ಕಾರ ಬಂದ ಮೇಲೆ ಪ್ರತಿ ಶಾಲಾ ಕಾಲೇಜುಗಳಲ್ಲಿ ಸಂವಿಧಾನದ ಪೀಠಿಕೆಯನ್ನ ಓದಲೇಬೇಕು ಅಂತೇಳಿ ಓದಿಸ್ತಕ್ಕಂಥ ಕೆಲಸವನ್ನು ಮಾಡಿ ಸಂವಿಧಾನ ಓದಲೇಬೇಕು, ತಿಳ್ಕೋಬೇಕಾಗ್ತದೆ. ಯಾವುದೇ ಸರ್ಕಾರ ಇರಲಿ, ಯಾವುದೇ ಪಕ್ಷದ ಸರ್ಕಾರ ಇರಲಿ, ಸಂವಿಧಾನದ ರೀತಿ ಸರ್ಕಾರ ಮಾಡ್ಬೇಕಲ್ಲ. ಸಂವಿಧಾನ ಬಿಟ್ಟು ಸರ್ಕಾರ ಮಾಡೋಕ್ಕಾಗಲ್ಲ. ಕಾನೂನುಗಳು ಮಾಡಬೇಕಾದ್ರೂ ಸಂವಿಧಾನದ ಚೌಕಟ್ಟಿನಲ್ಲೇ ಮಾಡಬೇಕು. ಸಂವಿಧಾನ ಚೌಕಟ್ಟು ಬಿಟ್ಟು ಕಾನೂನು ಮಾಡಿದ್ರೆ ಹೈಕೋರ್ಟ್ನವರು, ಸುಪ್ರೀಂ ಕೋರ್ಟ್ನವರು ಹೊಡೆದಾಕ್ಬಿಡ್ತಾರೆ. ಏನ್ರಿ ನಾಗಮೋಹನ್ ದಾಸ್, ಇದು ಅನ್ಕಾನ್ಸ್ಟಿಟ್ಯೂಷನಲ್ ಅಂತ ಹೇಳ್ಬಿಟ್ಟು ಹೊಡೆದಾಕ್ಬಿಡ್ತಾರೆ.
ಅದರಿಂದ ಪ್ರತಿಯೊಬ್ಬರು ಕೂಡ ನಾವು ನಮ್ಮ ಹಕ್ಕುಗಳೇನು, ನಮ್ಮ ಬಾಧ್ಯತೆಗಳೇನು, ಇದನ್ನ ಅರ್ಥ ಮಾಡ್ಕೊಂಡ್ರೆ ಬಹುಶಃ ಸ್ವಲ್ಪ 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 ಸ್ವಲ್ಪವಾಗಿ ನಾವು ಬದಲಾವಣೆಯನ್ನು ತರಲಿಕ್ಕೆ ಪ್ರಯತ್ನವನ್ನ ಮಾಡಬಹುದು. ಆಮೇಲೆ ಜಾತಿ ಸುಲಭವಾಗಿ ಹೋಗಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಏನ್ ಹೇಳಿದ್ರು ಅಂತಂದ್ರೆ, ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ಬೇಕಾದ್ರೆ ಪ್ರತಿಯೊಬ್ಬರು ಕೂಡ ಸಾಮಾಜಿಕ ಆರ್ಥಿಕ ಸಬಲತೆ ಬಂದಾಗ ಮಾತ್ರ
ಜಾತಿ ವ್ಯವಸ್ಥೆ ಬೇಕಾ?
ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ, ಇಲ್ಲದಿದ್ರೆ ಸಾರ್ಥಕ ಆಗಲ್ಲ. ಈಗ ಒಬ್ಬ ವ್ಯಕ್ತಿ ದಲಿತ ಸಮುದಾಯದಲ್ಲಿ ಹುಟ್ಟಿದ್ದಾನೆ ಅಂತ ಅನ್ಕೊಂಡ್ರೆ ಅವನಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲತೆ ಬಂದ್ರೆ ಅವನು ಜಾತಿ ಮೀರಿ ಅಥವಾ ಜಾತ್ಯತೀತ ತತ್ವವನ್ನು ಪಾಲಿಸಲಿಕ್ಕೆ ಸಾಧ್ಯ, ಇಲ್ಲದವರೇ ಕಷ್ಟ. ಅದಕ್ಕೆ ನಾವು ನಮ್ಮ ಸರ್ಕಾರ ಆರ್ಥಿಕವಾಗಿ ಸಾಮಾಜಿಕವಾಗಿ ಸಬಲತೆಯನ್ನು ಕೊಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಇದು ಒಂದು ಪ್ರಯತ್ನ ಅಷ್ಟೇ. ಅದನ್ನು ವಿರೋಧ ಪಕ್ಷದವರು ಟೀಕೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಬಹಳ ಟೀಕೆ ಮಾಡ್ತಾರೆ. ಈ ಎಂಥದ್ದು ಗ್ಯಾರಂಟಿ ಯೋಜನೆಗಳನ್ನೆಲ್ಲ ಜಾರಿ ಕೊಟ್ಬಿಟ್ರೆ ಸರ್ಕಾರ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ, ಇವು ಕಾರ್ಯಕ್ರಮಗಳೇ ಅಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತಾರೆ. ಇವು ಸಾಮಾಜಿಕ ಕಾರ್ಯಕ್ರಮಗಳು ಅಲ್ಲ, ಆರ್ಥಿಕ ಕಾರ್ಯಕ್ರಮಗಳು ಅಲ್ಲ, ಮತ್ತೆ ಇವರು ಜನರಿಗೆ ಸಬಲತೆಯನ್ನ ವೃದ್ಧಿ ಮಾಡ್ತಕ್ಕಂಥ ಕೆಲಸ ಅಲ್ವೇ ಅಲ್ಲ ಅನ್ನೋ ರೀತಿಯಲ್ಲಿ ವಿರೋಧ ಪಕ್ಷದವರು ಅದಕ್ಕೂ ಚಪ್ಪಾಳೆ ಹೊಡೆಯೋ ಜನ ಇದ್ದಾರೆ ಈ ದೇಶದಲ್ಲಿ. ರಾಜಕೀಯ ಪಕ್ಷಗಳಿಂದ ಕೆಲವು ಸಿದ್ಧಾಂತಗಳು ಏನ್ ಮಾಡ್ತಾ ಇದ್ದಾರೆ, ರಾಜಕೀಯನೇ ಬುಡಮೇಲ್ ಮಾಡ್ತಕ್ಕಂಥ ಸಿದ್ಧಾಂತಗಳು ಕೂಡ ಇದ್ದಾವೆ. ಅದರಿಂದ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು, ಕುವೆಂಪು ಅವರು ಹೇಳಿದಾರಲ್ಲ, ಇದು ಪ್ರಸ್ತುತವಾದಂಥ ವಿಚಾರ. ಇಲ್ಲಿ ನಾನು ನೋಡಿದೆ, ಬಹಳ ಚೆನ್ನಾಗಿದೆ.
1972 ಆಗಸ್ಟ್ 15ನೇ ತಾರೀಕು ಕುವೆಂಪು ಅವರು ಒಂದು ಸಂದೇಶ ಕಳಿಸ್ತಾರೆ. ಅದ್ರಲ್ಲಿ ಏನಂತ ಹೇಳ್ತಾರೆ ಅಂದ್ರೆ ಸಂದೇಶದಲ್ಲಿ, ಭಾರತ ತನ್ನ ಸ್ವಾತಂತ್ರ್ಯದ ರಜತೋತ್ಸವವನ್ನು ನಡೆಸುತ್ತಿರುವ ಈ ಸಮಯದಲ್ಲಿ ನಾವು ಬಡತನವನ್ನು ಎಷ್ಟರ ಮಟ್ಟಿಗೆ ಪರಿಹರಿಸಿದ್ದೇವೆ, ಜಾತಿ ಮತಗಳ ಭೇದ ಬುದ್ಧಿಯನ್ನು ಎಷ್ಟರ ಮಟ್ಟಿಗೆ ತೊಡೆದು ಹಾಕಿದ್ದೇವೆ, ಉಳ್ಳವರ ಇಲ್ಲದವರ ನಡುವಣ ಅಂತರವನ್ನು ಎಷ್ಟು ಕಡಿಮೆ ಮಾಡಿದ್ದೇವೆ, ಸಾಮಾನ್ಯರಲ್ಲಿ ಸಮಾಜವಾದಿ ಪ್ರಜಾಪ್ರಭುತ್ವದ ಜ್ಞಾನೋದಯವಾಗಲು ಏನೇನು ಕ್ರಮ ಕೈಗೊಂಡಿದ್ದೇವೆ, ವೈಚಾರಿಕ ಬುದ್ಧಿ ಮತ್ತು ವೈಜ್ಞಾನಿಕ ದೃಷ್ಟಿ ಇವುಗಳನ್ನು ಸಾರ್ವಜನಿಕರ ಮನಸ್ಸಿನಲ್ಲಿ ಯಾವ ಪ್ರಮಾಣದಲ್ಲಿ ಬೆಳೆಸಿದ್ದೇವೆ ಎಂಬ ವಿಚಾರವಾಗಿ ಸಿಂಹಾವಲೋಕನ ಮಾಡುವುದರ ಜೊತೆಗೆ ಅನಕ್ಷರತೆಯನ್ನು ಎಷ್ಟರ ಮಟ್ಟಿಗೆ ನಿವಾರಿಸಿದ್ದೇವೆ, ಅಕ್ಷರಸ್ಥರನ್ನಾಗಿ ಮಾಡಿದವರಿಗೆ ಓದಲು ಉಚಿತವಾಗುವಂತೆ ಎಂತಹ ಪುಸ್ತಕಗಳನ್ನು ಎಷ್ಟೆಷ್ಟು ಒದಗಿಸಿದ್ದೇವೆ ಎಂಬುದನ್ನು ಪರಿಶೀಲಿಸಬೇಕಾಗುತ್ತದೆ. ಬಹಳ ಚೆನ್ನಾಗಿ ಬರೆದಿದ್ದಾರೆ ಪ್ರಕಾಶನ, ಜನ ಪ್ರಕಾಶನ. ನೀವು ಇದು ಇಷ್ಟು ಎಲ್ರಿಗೂ ತಿಳಿಸಿದ್ರೆ ಸಾಕು. ಈಗ ಇವರು ಹೇಳಿದ್ರು ಒಂದು ಸಂಸ್ಥೆ ಹುಟ್ಟಾಕಿ ಸಂವಿಧಾನ ಇದು ಮಾಡೋಕ್ಕೆ ಅಂತ. ಸಂವಿಧಾನ ಮಾಡೋಣ, ಅದು ನೀವು ಹೇಳದಂಥ ಸಲಹೆಯನ್ನು ಒಪ್ಕೊಂಡ್ರು ಕೂಡ ಜನರಲ್ಲಿ ಬದಲಾವಣೆ ಆಗಬೇಕು, ವೈಚಾರಿಕತೆ ಬೆಳಿಬೇಕು, ವೈಜ್ಞಾನಿಕತೆ ಬೆಳಿಬೇಕು. ಅದು ಬೆಳೀದೇ ಹೋದರೆ ಏನು ಮಾಡಿದ್ರು ಕೂಡ ಕಷ್ಟ. ಈಗ ಸಂವಿಧಾನ ಓದು ಅನ್ನೋದನ್ನು ನೀವು ಒಂದು ಆಂದೋಲನವಾಗಿ ಮಾಡ್ತಾ ಇದ್ದೀರಿ. ಸಂವಿಧಾನ ಓದು, ಸಂವಿಧಾನ ಪ್ರತಿಯೊಬ್ಬರು ಕೂಡ ಓದಬೇಕಲ್ಲ. ಅದು ಓದ್ದೇನೆ ಈ ಕಷ್ಟಕ್ಕೆ ಬಂದಿದ್ದೀವಿ ನಾವು, ಈ ತೊಂದರೆ ಸಿಕ್ಕಾಕೊಂಡಿದ್ದೀವಿ ನಾವು. ಕುವೆಂಪು ಅವರು, ಇವರು ನಾಗಮೋಹನ್ ದಾಸ್ ಅವರು ಹೇಳಿದ್ರು 1974ರಲ್ಲಿ, ಅದು ಒಂದು ಘಟಿಕೋತ್ಸವ ಭಾಷಣ, ಅದು ರಿಟರ್ನ್ ಸ್ಪೀಚ್ನ ನೀವು ಪ್ರಸ್ತಾಪ ಮಾಡಿದ್ರಿ. ಆಗ ನೀವು ವಿದ್ಯಾರ್ಥಿಯಾಗಿದ್ರ, ಆಗ್ತಾನೆ ಮೇಷ್ಟ್ರಾಗಿದ್ರು ಇವರು, ಅವರ ವಿದ್ಯಾರ್ಥಿ ನೀವು, ನಿಮ್ಮ ವಿದ್ಯಾರ್ಥಿನ ಇವರು ಇಲ್ಲ, ಹಂಪನ ಅವ್ರ ವಿದ್ಯಾರ್ಥಿ ಅವರು, ಹಂಪನ ಅವರು ಕುವೆಂಪು ಅವರ ವಿದ್ಯಾರ್ಥಿ. ಅವರು ಧನ್ಯರು, ಯಾಕಂದ್ರೆ ಅವ್ರ ಪಾಠ ಕೇಳ್ತಕ್ಕಂಥ ಸೌಭಾಗ್ಯ ಸಿಕ್ಕಿತ್ತು ಅವರಿಗೆ. ಅದಕ್ಕೆ ಇಷ್ಟು ವರ್ಷ ಬದುಕಿದ್ದಾರೆ ಅಂತ ಅನಿಸುತ್ತೆ.
ಅದಕ್ಕೆ ಕುವೆಂಪು ಅವರು 1949 ನವೆಂಬರ್ 25ನೇ ತಾರೀಕು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಒಂದು ಭಾಷಣ ಮಾಡಿದ್ದಾರೆ. ಆ? ಅಂಬೇಡ್ಕರ್ ಅವರು, ಸಾರಿ, ಅಂಬೇಡ್ಕರ್ ಅವರು ಒಂದು ಭಾಷಣ ಮಾಡಿದ್ದಾರೆ. ನಾನು ಕುವೆಂಪು ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಅವರು 1949 ನವೆಂಬರ್ 25ನೇ ತಾರೀಕು ಒಂದು ಭಾಷಣ ಮಾಡಿದ್ದಾರೆ. 1950 ಜನವರಿ 26ನೇ ತಾರೀಕು ನಮ್ಮ ಸಂವಿಧಾನ ಜಾರಿಗೆ ಬರ್ತದೆ.